BJP firebrand ಮೂರ್ನಾಲ್ಕು ವರ್ಷಗಳಿಂದ ಸೈಲೆಂಟ್ ಆಗಿದ್ರು, ಈಗ ಹಾಕಿದ ಒಂದೇ ಒಂದು ಬಾಂಬ್ ಕಾಂಗ್ರೆಸ್ ಅನ್ನು ಬಿಜೆಪಿಯನ್ನು ಅಲ್ಲಾಡಿಸ್ತಿದೆ. ananth kumar hegde ಮಾತಿಗೆ ಕಾಂಗ್ರೆಸ್ ಕೆಂಡವಾಗಿದ್ರೆ BJP ಕೂಡ ಸೈಲೆಂಟ್ ಆಗ್ಬಿಟ್ಟಿದೆ.
ಈ ಕಾಂಗ್ರೆಸ್ ನಮ್ಮ ವಿರೋಧ ಅಲ್ಲೇ ಅಲ್ಲ, ಅದು ರಾಜಕಾರಣಕ್ಕೋಸ್ಕರ ಅದು ಇದು ಒದರಾಡ್ತಾ ಇರ್ತಕ್ಕಂಥದ್ದು. ನಮ್ಮ ವಿರೋಧಿ ಸಿದ್ದರಾಮಯ್ಯ, ಕಾಂಗ್ರೆಸ್ ಅಲ್ಲ. ಆ ಗತಿಗೆಟ್ಟ ಮಾನಸಿಕತೆ ಏನಿದೆ, ಅಲ್ಪಸಂಖ್ಯಾತರ ಓಟಿಗೆ ಹರಾಜಾಗಿ ಹೋಗಿರ್ತಕ್ಕಂಥ ಮಾನಸಿಕತೆ ಏನಿದೆ, ಅದು ನಮ್ಮ ವಿರೋಧ.
ನಿನ್ನೆ ಉತ್ತರ ಕನ್ನಡ ಸಂಸದ ananth kumar hegde ಆಡಿದಂತಹ ಮಾತುಗಳಿವು. ಭಟ್ಕಳದ ಚಿನ್ನದ ಪಳ್ಳಿ ನಿರ್ನಾಮ ಮಾಡ್ತೇವೆ ಅಂದಿದ್ರು.
ಅದ್ರ ಜೊತೆ ಭಟ್ಕಳದ ಚಿನ್ನದ ಪಳ್ಳಿನೂ ಇದೆ. ಇದನ್ನ ಥ್ರೆಟ್ ಅಂತ ಬೇಕಾದ್ರೂ ಅನ್ಕೊಳ್ರಿ ಕೆಲವು ಮಂದಿ, ಏನೂ ತೊಂದರೆ ಇಲ್ಲ, ಮಾಡೋದು ಗ್ಯಾರಂಟಿಯೇ. ಇದು ಹಿಂದೂ ಸಮಾಜದ ತೀರ್ಮಾನ.
ananth kumar hegde ವಿರುದ್ಧ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ರು. ರೇಸ್ ಕೋರ್ಸ್ ರಸ್ತೆಯ ಕಾಂಗ್ರೆಸ್ ಕಚೇರಿ ಬಳಿ ananth kumar hegde ಪ್ರತಿಕೃತಿ ದಹಿಸಿ ಆಕ್ರೋಶವನ್ನ ಹೊರಹಾಕಿದ್ರು. ಪ್ರತಿಭಟನೆ ಬಳಿಕ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಹೆಗಡೆ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ರು. ಇನ್ನೊಂದೆಡೆ ಸಂಸದ ananth kumar hegde ಮೇಲೆ ಸುಮೋಟೋ ಕೇಸ್ ದಾಖಲಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಕುಮಟಾ ಠಾಣೆಯಲ್ಲಿ section one fifty three A five nought five ಅಡಿ ಪ್ರಕರಣ ದಾಖಲಾಗಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧವೂ ವಾಗ್ದಾಳಿ ಮಾಡಿದ್ರು ananth kumar hegde. ಸಿದ್ದರಾಮಯ್ಯ ಬಗ್ಗೆ ಆಡಿದ ಮಾತುಗಳಿವು.
ಈ ಕಾಂಗ್ರೆಸ್ ನಮ್ಮ ವಿರೋಧ ಅಲ್ಲೇ ಅಲ್ಲ, ಅದು ರಾಜಕಾರಣಕ್ಕೋಸ್ಕರ ಅದು ಇದು ಒದರಾಡ್ತಾ ಇರ್ತಕ್ಕಂಥದ್ದು. ನಮ್ಮ ವಿರೋಧಿ ಸಿದ್ದರಾಮಯ್ಯ, ಕಾಂಗ್ರೆಸ್ ಅಲ್ಲ. ಅಂದ್ರೆ ಆ ಗತಿಗೆಟ್ಟ ಮಾನಸಿಕತೆ ಏನಿದೆ, ಅಲ್ಪಸಂಖ್ಯಾತರ ಓಟಿಗೆ ಹರಾಜಾಗಿ ಹೋಗಿರ್ತಕ್ಕಂಥ ಮಾನಸಿಕತೆ ಏನಿದೆ, ಅದು ನಮ್ಮ ವಿರೋಧ.
ಹೀಗೆ ಸಿದ್ದರಾಮಯ್ಯ ವಿರುದ್ಧ ಏನಾದ್ರೂ ಮಾತನಾಡಿದ್ರೆ ಕಾಂಗ್ರೆಸ್ನವರು ಸುಮ್ಮನಿರ್ತಾರ? ಡಿಕೆಶಿ ಸೇರಿದಂತೆ ಎಲ್ಲರೂ ananth kumar hegdeಗೆ ಚಳಿ ಬಿಡಿಸಿದ್ರು.
ananth kumar hegde ಅವರಿಗೆ ಪಾಪ ಏನೋ ಹೆಚ್ಚು ಕಮ್ಮಿ ಆಗಿದೆ, ರೆಸ್ಟಲ್ಲಿದ್ರು, ಈಗ ಬಂದು ಏನೇನೋ ಮಾತಾಡ್ತಾ ಇದ್ದಾರೆ. ಇದು ಜನನೇ ಇದಕ್ಕೆ ಉತ್ತರ ಕೊಡ್ತಾರೆ.
ananth kumar hegde ಅವರೇ, ಮೈಂಡ್ your tongue, ನಾಲ್ಗೆ ಹಿಡಿತದಲ್ಲಿರಬೇಕು. ಒಂದು ಅಹಿಂದ ಲೀಡ್ರು, ರಾಜ್ಯ ರಾಷ್ಟ್ರ ರಾಜಕಾರಣದ ಒಂದು ಅದ್ಭುತ ರಾಜಕಾರಣಿ ಬಗ್ಗೆ ಮಾತಾಡುವಾಗ ಮಾನ ಮರ್ಯಾದೆ ಇಲ್ವಾ ananth kumar hegde ಅವರೇ?
ಅನಂತ್ ಕುಮಾರ್ ಅವರು ಕಾಂಟ್ರವರ್ಸಿ ಹೇಳಿಕೆ ಕೊಡೋದ್ರ ಮೂಲಕ ಚುನಾವಣೆ ಹತ್ರ ಬಂದಾಗ, ಲೋಕಸಭೆ ಚುನಾವಣೆ ಹತ್ರ ಬಂದಾಗ ನಾಲ್ಕು ವರ್ಷ ಮಲ್ಲಿಗೆ ಬಿಟ್ಟಿದ್ರು ಅವ್ರು. ಯಾರು ಜನರ ಹತ್ರ ಹೋಗಲೇ ಇಲ್ಲ, ಯಾವ ಕೆಲಸನೂ ಮಾಡಲಿಲ್ಲ.
ಕಾಂಗ್ರೆಸ್ ಹೀಗೆಲ್ಲ ಬೈತಾ ಇದ್ರೆ BJP ಮಾತ್ರ ಹೆಗಡೆ ಹೇಳಿಕೆಯಿಂದ ದೂರವೇ ಉಳಿದುಕೊಳ್ತು. ಯತ್ನಾಳ್ ಈಶ್ವರಪ್ಪ ಬಿಟ್ರೆ ಇನ್ನಾರು ಕೂಡ ಹೆಗಡೆ ಹೇಳಿಕೆ ಬಗ್ಗೆ ಮಾತೇ ಆಡ್ಲಿಲ್ಲ. ananth kumar hegde ಹೇಳಿಕೆ ಅವರ ವೈಯಕ್ತಿಕ ಅಂತ ತೇಪೆ ಹಚ್ತಾ ಇದೆ. ಅದಕ್ಕೆ ಕಾರಣ ಹತ್ತಾರು.
ಸಿದ್ದರಾಮಯ್ಯನವರ ಬಗ್ಗೆ ಹೇಳಿಕೆ ಕೊಡೋದ್ರಿಂದ ಅಹಿಂದ ಸಮುದಾಯ ತಿರುಗಿ ಬೀಳುವ ಆತಂಕ, ಭಯವಿದೆ. ಲೋಕಸಭೆ ಚುನಾವಣೆ ವೇಳೆ ವಿವಾದದ ಭೀತಿ ಬೇಡ ಎಂಬ ವಾದವಿದೆ. ರಾಮನ ಅಲೆಯಲ್ಲಿರುವ ಬಿಜೆಪಿಗೆ ಹಿನ್ನಡೆ ಆಗೋ ಆತಂಕವೂ ಇದೆ. ಸಿದ್ದರಾಮಯ್ಯ ಟೀಕೆ ಸರಿಯಲ್ಲ ಎಂಬ ವಾದ ಎಲ್ಲ ಕಡೆ ಕೇಳಿ ಬರ್ತಿದೆ. ಲೋಕಸಭೆ ಚುನಾವಣೆ ವೇಳೆ ವಿವಾದಗಳಿಂದ ದೂರ ಎಂಬ ಕಾರಣಕ್ಕೆ ಹೆಗಡೆ ಮಾತಿನ ಬಗ್ಗೆ ಜಾಣ ಉತ್ತರಗಳಷ್ಟೇ ಕೇಳ್ತಾ ಇವೆ.
Ananth Kumar Hegde ಹೇಳಿರೋದು ಶ್ರೀರಂಗಪಟ್ಟಣ ಮತ್ತು ಕಾರವಾರ ಜಿಲ್ಲೆನಲ್ಲಿ ಎರಡು ದೇವಸ್ಥಾನಗಳನ್ನ ಒಡೆದು ಅಲ್ಲಿ ಮಸೀದಿ ಕಟ್ಟಿದ್ದಾರೆ, ಅದನ್ನ ತೆಗೆದು ಅಲ್ಲಿ ದೇವಸ್ಥಾನಗಳು ಮಾಡಬೇಕು ಅನ್ನಂತ ಅವ್ರ ಅಪೇಕ್ಷೆ ವ್ಯಕ್ತಪಡಿಸಿದ್ದಾರೆ. ಇದೇನ್ ತಪ್ಪಲ್ಲ.
ನಮ್ಮದು ಸಂಸ್ಕೃತಿ ಇದೆ. ನಾವು ಸಂಸ್ಕೃತಿ ಸಲುವಾಗಿ ಹೋರಾಟ ಮಾಡೋದೇ B J P. B J ಪಿಯಲ್ಲಿ ಸಂಸ್ಕೃತಿ ಇಲ್ಲ, ಕಾಂಗ್ರೆಸ್ನಲ್ಲಿ ಸಂಸ್ಕೃತಿ ಇಲ್ಲ. ಏನು ಅನಂತಕುಮಾರ್ ಹೆಗಡೆ ಅವ್ರು ಹೇಳ್ತಾರೆ, ಅವರು ತಮ್ಮ ಸಂಸ್ಕೃತಿಯನ್ನು ಬದಲಾವಣೆ ಮಾಡ್ಕೋಬೇಕು.
ವೈಯಕ್ತಿಕ ನಿಂದನೆ ಮಾಡುವಂಥದ್ದು ಸರಿಯಲ್ಲ, ಅಷ್ಟಂತೂ ನಾನು ಹೇಳಬಲ್ಲೆ. ಆದರೆ ವಿಚಾರ ಏನಿದೆ, ರಾಮ ಮಂದಿರದ ವಿಚಾರವಾಗಿ ಸಿದ್ದರಾಮಯ್ಯನವರ ನಡೆ ನಡವಳಿಕೆ ಏನಿದೆ ಅದನ್ನ ಖಂಡಿಸೋದನ್ನ ಒಪ್ಕೊಂತೀನಿ.
ಇದ್ರ ಬಗ್ಗೆ ಅವರ ವೈಯಕ್ತಿಕ ಹೇಳಿಕೆ ಬಗ್ಗೆ ನಾನೇನು ಹೆಚ್ಚು ಹೇಳಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಇವತ್ತು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಏನು ಹೇಳ್ತಿರೋದು, ಸಾಮರಸ್ಯ, ಐಕ್ಯತೆ, ಎಲ್ಲ ಧರ್ಮಗಳನ್ನು ಗೌರವಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಚುನಾವಣೆಯ ಟೈಮ್ನಲ್ಲಿ ಯಾರಿಗಪ್ಪ ಬೇಕಿತ್ತು ಇದೆಲ್ಲ ಅನ್ನೋದು BJP ಬೇಸರ. ಹೆಗಡೆ ಹಚ್ಚಿರೋ ಕಿಚ್ಚು ಕಾಂಗ್ರೆಸ್ಗೆ ಅಸ್ತ್ರವಾದ್ರೆ ಬಿಜೆಪಿಗೆ ಬಿಸಿ ತುಪ್ಪವಾಗಿದೆ. Bureau report, news eighteen.